ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಕರ್ನಾಟಕದಲ್ಲಿಯೇ ಕನ್ನಡಿಗರೇ ಬಾಸ್, ಆದರೆ ಕನ್ನಡದ ಬಗ್ಗೆ ನಾಲಿಗೆ ಹರಿಬಿಟ್ಟವರಿಗೆ ಚಳಿ ಬಿಡಿಸ್ತಾರೆ ನಮ್ಮ ಕನ್ನಡದ ಕಲಿಗಳು. ಕಳೆದ ಮೂರು ನಾಲ್ಕು ದಿನಗಳಿಂದ ಬೆಂಗಳೂರು ಹಾಗೂ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕಿದ ಲೇಡಿ ಈಗ ಕೆಲಸದಿಂದಲೇ ಔಟ್ ಆಗಿದ್ದಾಳೆ.
ನೋಡ್ಕೊಳ್ಳಿ, ಇವಳೇನಾದ್ರೂ ನೀವು ಕೆಲ್ಸಕ್ಕೆ ಇಟ್ಕೊಂಡಿರೋದು ಕಂಡು ಬಂದ್ರೆ ನಿಮ್ಮ ಕಂಪನಿಗೆ ಬೀಗ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ಪಿ ಜಿ ಇಂದನೂ ಆಕೆನ ಓಡಿಸ್ಬೇಕಿರ್ಬಾರ್ದು. ಆಕೆ ಇಲ್ಲಿ, ಆಕೆ ಎಲ್ಲಿದ್ರು ನಾವು ನಿದ್ದೆ ಊಟ ಬಿಟ್ಟಾದ್ರೂ ಸರಿ ಆಕೆಯ ಅಡ್ರೆಸ್ ಅನ್ನ ಕಂಡು ಹಿಡಿದೇ ಹಿಡಿತೀವಿ. ಆಕೆಯನ್ನ ಕನ್ನಡಿಗರ ಮುಂದೆ ತಂದು ನಿಲ್ಲಿಸ್
से चले गए, तुम्हारा शहर ना खाली हो जाएगा।
ನಾನು ಬೆಂಗಳೂರನ್ನೇ ಪ್ರೀತಿ.
ಕರುನಾಡೆ ಕೈ ಚಾಚಿದೆ ನೋಡೆ, ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು.
ಕರುನಾಡಲ್ಲಿ ಕನ್ನಡದ ಕಲಿಗಳೇ ಬಾಸ್. ಇಲ್ಲಿ ಹಸಿದವರಿಗೆ ಊಟ ಸಿಗುತ್ತೆ, ನೊಂದವರಿಗೆ ಪ್ರೀತಿ ಜೊತೆಗೆ ಇಲ್ಲೇ ಇರೋದಕ್ಕೆ ಜಾಗ ಕೂಡ ಸಿಗುತ್ತೆ. ಅದರಲ್ಲೂ ಬೆಂಗಳೂರು ಎಲ್ಲ ಭಾಷಿಕರಿಗೂ ಎಲ್ಲ ಧರ್ಮದವರಿಗೂ ನೆಲೆ ನೀಡಿದೆ. ಆದರೆ ನೆಲೆ ಕೊಟ್ಟ ಜಾಗದ ಬಗ್ಗೆ ಉಡಾಫೆ ಹಾಗೆ ಮಾತನಾಡಿದರೆ ನಮ್ಮ ಕನ್ನಡಿಗರು ಸುಮ್ಮನೆ ಬಿಡ್ತಾರಾ? ಕನ್ನಡಿಗರ ಬಗ್ಗೆ
ನಾವಿಲ್ಲ ಅಂದ್ರೆ ಬೆಂಗಳೂರು ಖಾಲಿ ಎಂದ ಮಹಿಳೆಗೆ ಶಾಕ್. ಫ್ರೀಡಂ ಆಪ್ ಕೆಲಸದಿಂದ ರೀಲ್ಸ್ ರಾಣಿ ಹೊರಗೆ.
ನಾಲಿಗೆ ಹರಿಬಿಟ್ಟಿದ್ದ ಈ ಉತ್ತರ ಭಾರತದ ಲೇಡಿಗೆ ಕೆಚ್ಚೆದೆಯ ಕನ್ನಡಿಗರು ಸರಿಯಾಗಿ ಪಾಠ ಕಲಿಸಿದ್ದಾರೆ. ಕಳೆದ ಮೂರು ನಾಲ್ಕು ದಿನಗಳಿಂದ ಬೆಂಗಳೂರಿನ ಕನ್ನಡಿಗರ ಬಗ್ಗೆ ರೀಲ್ಸ್ ರಾಣಿ ಸುಗಂಧ ಶರ್ಮಾ ಕೇವಲವಾಗಿ ಮಾತನಾಡಿದರು. ಉತ್ತರ ಭಾರತದವರು ಇಲ್ಲದಿದ್ರೆ ಬೆಂಗಳೂರು ಖಾಲಿ ಆಗುತ್ತೆ ಅಂತ ಲೇವಡಿಯನ್ನ ಕೂಡ ಮಾಡಿದ್ರು. ಕನ್ನಡಿಗರ ಸ್ವಾಭಿಮಾನ ಕೆಣಕಿದ ರೀಲ್ಸ್ ರಾಣಿ ವಿರುದ್ಧ ಆಕ್ರೋಶ ಹೆಚ್ಚುತ್ತಲೇ I love Bengaluru, ನಾನು ಬೆಂಗಳೂರನ್ನೇ ಪ್ರೀತಿಸ್ತೇನೆ ಅಂತ ಅಕ್ಕ ಉಲ್ಟಾ ಹೊಡೆದಿದ್ರು. ದೌಲತ್ ರಾಣಿಯ ವಿರುದ್ಧ ಕೆಂಡಾಮಂಡಲವಾದ ಕನ್ನಡ ಪರ ಸಂಘಟನೆಗಳು ಈ ಬಗ್ಗೆ ಕೋರಮಂಗಲ ಪೊಲೀಸ್ ಠಾಣೆಗೆ ದೂರು ಕೂಡ ನೀಡಿದ್ರು. ರೀಲ್ಸ್ ರಾಣಿ ವಿರುದ್ಧ ರೂಪೇಶ್ ರಾಜಣ್ಣ ಎಫ್ಐಆರ್ ಕೂಡ ದಾಖಲು ಕೂಡ ಮಾಡಿದ್ರು. ಕನ್ನಡ ಅಸ್ಮಿತೆ ಬಗ್ಗೆ ಧ್ವನಿ ಎತ್ತಿದ ಸುಗಂಧ ಶರ್ಮಾಳನ್ನ ಫ್ರೀಡಮ್ ಆ್ಯಪ್ ಕಂಪನಿಯಿಂದ ಕೆಲಸದಿಂದ ಹೊರಗೆ ಓಡಿಸಿದ್ದಾರೆ. ಟೋಟಲ್ ಆಗಿ ಕನ್ನಡದವರನ್ನ ಕೆಣಕಿದ್ರೆ ಏನಾಗುತ್ತೆ ಅಂತ ಇವಳನ್ನ ನೋಡಿ ತಿಳಿದುಕೊಳ್ಬೇಕು, ಉಳಿಯುವುದಿಲ್ಲ ಅಂತ ಮತ್ತೆ ಸಾಬೀತಾಗಿದೆ.
ಕ್ಷಮೆ ಯಾಚಿಸಿ ಇಲ್ಲಿಂದ ಯಾವ ಜಾಗದಿಂದ ಬಂದಿದ್ದಾಳೆ ಆ ಜಾಗಕ್ಕೆ ಓಡಿಸೋ ತನಕ ನಾವು ಬಿಡೋದಿಲ್ಲ. ನಮ್ಮ ಕನ್ನಡಿಗರಿಗಾಗಿರ್ತಕ್ಕಂಥ ನೋವಿಗೆ ನ್ಯಾಯ ಕೊಡಬೇಕು ಅಂತ ಅನ್ನೋದೇ ನಮ್ಮ ಉದ್ದೇಶ. ಆ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ಸೊ ಈ ಮೂಲಕ ನಾನು ಸುಗಂಧ ಶರ್ಮಾ, ನೀನು ಹಿಂದಿಯಲ್ಲಿ ಪ್ರಯತ್ನ ಪಟ್ಟಿದೀಯ ಮಾತಾಡೋದಕ್ಕೆ, ಹಾಗನ್ಬಿಟ್ಟು ನಾನು ನಿನ್ಗೆ ಹಿಂದಿಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಡಲ್ಲ. ಯಾಕಂದ್ರೆ ನೀನು ನಮ್ಮ ಜನಗಳನ್ನ ಹಿಂದಿಯಲ್ಲಿ ಕನ್ವಿನ್ಸ್ ಮಾಡಿದ್ಯಾ, ನಾನು ನಿನಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಕೇಳು. ನೀನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಇಲ್ಲಿಂದ ನೀನು ಹೊರಡ್ಬೇಕು. ನೀನು ಇಲ್ಲಿರೋದಕ್ಕೆ ಯಾವುದೇ ರೀತಿಯ ಅರ್ಹತೆ ಇಲ್ಲ ನಿನ್ಗೆ. ಇಲ್ಲಿ ಭಾರತದ ಸಂವಿಧಾನ ಎಲ್ರಿಗೂ ಅವಕಾಶ ಕೊಟ್ಟಿದೆ. ನೀನೊಂದು ವಿಡಿಯೋದಲ್ಲಿ ಹೇಳ್ತೀಯ ಯಾರು ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅಂತ ಹೇಳಿ. ಆದ್ರೆ ಸಂವಿಧಾನದಲ್ಲಿ ಎಲ್ಲೋ ಹೋಗಿ ಬದುಕಿ ಆ ಜಾಗವನ್ನ ಬೈಬೇಕು ಅಂತಂತ ಸಂವಿಧಾನ ಹೇಳಲ್ಲ ನಮ್ಗೆ. ಹಾಗಾಗಿ ನಾನು ನಿನಗೆ ಕೇಳ್ತಾ ಇರೋದಿಷ್ಟೇ, ನೀನೆಲ್ಲಾದ್ರೂ ಇರು, ಇಲ್ಲ ಹೊರಟ್ಬಿಡು, ನಿನ್ ಜಾಗಕ್ಕೆ ಆರಾಮಾಗಿ ಹೋಗಿ ಸೆಟ್ಲ್ ಆಗು. ನೀವು ಯಾವ ಪಬ್ಗಳಿಗೂ ಬರೋದ್ ಬೇಡ, ಯಾವ ಬಾರ್ಗಳಿಗೂ ಬರೋದ್ ಬೇಡ, ನಿಮ್ಮಿಂದ ಬೆಂಗಳೂರು ಹೆಸರು ಹಾಳಾಗೋದು ಬೇಡ ನಮ್ಗೆ. ನಮ್ಗೆ ಆ ಸಂಸ್ಕೃತಿ ಎಲ್ಲ ನಮ್ಮ ಕರ್ನಾಟಕದ ಸಂಸ್ಕೃತಿ, ನಮ್ಮ ಹೆಣ್ಮಕ್ಳು ಆ ತರದವರಲ್ಲ. ಸೊ ಆ ದೃಷ್ಟಿಯಿಂದ ಈ ಮೂಲಕ ಎಚ್ಚರಿಕೆಯನ್ನ ಕಂಪನಿಗೆ ಕಂಪನಿ ಕಂಪನಿಗೆ ವಿಡಿಯೋನ ತಲುಪಿಸಕ್ಕಂತ ಕೆಲಸವನ್ನ ನೀವು ಮಾಡಿ. ಫ್ರೀಡಮ್ ಆಪ್ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ಲು, ನಾನು ಬಿಡ್ದೇನೆ, ನಂಗೂ ಹಂಗೂ ಅನುಮಾನ ಇತ್ತು. ಇಲ್ಲಿ ಬಂದು ಇಲ್ಲ ಸರ್ ನನ್ಗೆ ಯಾಕೋ ಡೌಟ್ ಇದೆ, ನಿಮ್ಮಲ್ಲೇ ಕೆಲಸ ಮಾಡಿ. ಎರಡು ದಿನ ಸತತವಾಗಿ ನಾವು ತಲೆ ಕೆಡಿಸ್ಕೊಂಡಿದ್ದನ್ನ ಹುಡುಕಿರ್ತಕ್ಕಂಥದ್ದು. ಹಾಗಾಗಿ ಕಂಪನಿಯಲ್ಲಿ ಕೆಲಸ ಮಾಡದೇನೆ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಕಂಪನಿ ಇಮಿಡಿಯೇಟ್ ಖುಷಿ ಖುಷಿಯಾಗಿ ಈಕೆಯನ್ನ ಕೆಲಸದಿಂದ ತೆಗೆದಿದ್ದಾರೆ. ನಾನು ಅಭಿನಂದಿಸ್ತೀನಿ. ಈಕೆಯ ಒಂದು ಆಟಾಟೋಪಗಳನ್ನ ಸಹಿಸ್ಕೊಳಕ್ಕಾಗದೆ ಆಕೆನ ಕೆಲಸದಿಂದ ತೆಗೆದಿರ್ತಕ್ಕಂಥದ್ದು ಒಪ್ತೀನಿ. ಜೊತೆಗೆ ನಾನು ಕಂಪನಿಯವ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಹೆಚ್ಚು ಕನ್ನಡಿಗರಿಗೆ ಅವಕಾಶ ಕೊಡಿ, ಹೆಚ್ಚು ಕನ್ನಡಿಗರಿಗೆ ಉದ್ಯೋಗಕ್ಕೆ ಅವಕಾಶ ಕೊಡಿ. ಈ ತರದೊಂದು ಯಾರಾದ್ರೂ ಆತರ ಇದ್ರೆ ನೀವು ಒಂದು ಟ್ರೈನಿಂಗ್ ಸೆಂಟರ್ ಏನು ಮಾಡ್ತಿರಲ್ಲ, ನೀವು ವ್ಯಕ್ತಿತ್ವ ವಿಕಸನ ಅಂತಂತ ಹೇಳಿ ಒಂದೊಂದು ಮೀಟಿಂಗ್ ಮಾಡ್ತಾರೆ ಕಂಪನಿಗಳಲ್ಲಿ. ಅಲ್ಲಿ ಸ್ವಲ್ಪ ಅವ್ರಿಗೆ ಹೇಳಿ ಹೇಗೆ ನಡ್ಕೋಬೇಕು, ಅಲ್ಲಿ ಹೇಗೆ ಬದುಕಬೇಕು, ಹೇಗಿರ್ಬೇಕು ಅಂತ ಅನ್ನೋದನ್ನ ಹೇಳಿ. ಮೊನ್ನೆ ಆಟೋ ಡ್ರೈವರ್ದೊಂದು ವಿಚಾರ ಆದಾಗ ಇಡೀ ರಾಷ್ಟ್ರಾದ್ಯಂತ ಮಾತಾಡ್ಬಿಟ್ರು ಬೆಂಗಳೂರವ್ರು ಸರಿ ಇಲ್ಲ ಅಂತ ಹೇಳಿ. ಅದೇ ಅಲ್ಲಿನವರು ಬಂದು ಈ ರೀತಿ ಕೆಟ್ಟದಾಗ ಮಾತಾಡ್ತಾ ಇರೋದನ್ನ ಬರೀ ಕನ್ನಡಿಗರು ಮಾತ್ರ ಮಾತಾಡ್ತಾ ಇದೀವಿ. ಯಾಕೆ ಬೇರೆಯವ್ರು ಖಂಡಿಸ್ತಾ ಇಲ್ಲ ಇದನ್ನ? ಯಾಕೆ ಬೇರೆಯವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ನಾವು ಸಹಿಷ್ಣುಗಳು, ನಾವೆಲ್ಲರನ್ನ ಪ್ರೀತಿಸ್ತೀವಿ, ಎಲ್ಲರನ್ನ ಗೌರವಿಸ್ತೀವಿ. ಬಟ್ ಅದನ್ನೇ ನೀವು ಅಡ್ವಾಂಟೇಜ್ ತಗೊಂಡು ನಮ್ಮ ವಿರುದ್ಧ ತಿರುಗ್ಬಿಡೋದಿದೆಯಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಕ್ಕಾಗೋದಿಲ್ಲ. ಆದ್ರೆ ಈ ಮೂಲಕ ಮತ್ತೊಮ್ಮೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಆಕೆಯನ್ನ ಹಿಡಿದು ಸ್ಟೇಷನ್ ಅಲ್ಲಿ ಕೂರಿಸಿ ಕ್ಷಮೆ ಕೇಳಿಸಿ ಅವಳದೇ ಫೇಸ್ಬುಕ್ ಐಡಿಯಲ್ಲಿ ಅಪ್ಲೋಡ್ ಮಾಡಿಸೋ ತನಕ ನಾನು ಬಿಡೋದಿಲ್ಲ. ಜೊತೆಗೆ ಆಕೆ ಮೇಲೆ ಕಾನೂನು ಕ್ರಮ ಆಗೋ ತನಕ ಬಿಡೋದಿಲ್ಲ. ಮತ್ತೆ ಆಕೆ ಇಲ್ಲಿ ಇರುಕೋ ಆ ಅರ್ಹತೆ ಇರಬಾರ್ದು. ಮತ್ತೆ ಈ ವಿಡಿಯೋ ನೋಡ್ತಕ್ಕಂಥ ಯಾವುದೇ ಕಂಪನಿಯವರಾಗ್ಲಿ ಆಕೆ ಮಾಹಿತಿ ತಿಳಿದು ಕೂಡಲೇ ಆಕೆನ ನೀವೇನಾದ್ರು ಕಂಪನಿಯಲ್ಲಿ ಇಟ್ಕೊಂಡಿದ್ರೆ ನಿಮ್ಮ ಕಂಪನಿ ವಿರುದ್ಧ ನಮ್ಮ ಹೋರಾಟ. ಯಾರೆಲ್ಲ ಈ ವಿಚಾರದಲ್ಲಿ ಸಪೋರ್ಟ್ ಮಾಡಿದ್ರಿ ಎಲ್ಲಾ ಕನ್ನಡಿಗರಿಗೂ, ಸೆಲೆಬ್ರಿಟೀಸ್, ಮಾಧ್ಯಮದವ್ರಿಗೂ, ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇನ್ನೆರಡು ಮೂರು ದಿನದಲ್ಲಿ ಈ ಪ್ರಕರಣಕ್ಕೆ ಅಂತ್ಯವನ್ನು ಆಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ಯಾರೂ ಸಹ ನಮ್ಮ ಕರ್ನಾಟಕದ ವಿರುದ್ಧ, ಕನ್ನಡದ ವಿರುದ್ಧ, ಕರ್ನಾಟಕ.
ಬ್ಯೂರೋ ರಿಪೋರ್ಟ್, ರಾಜ್ಯ ಜಿಲ್ಲಾ ಬೆಂಗಳೂರು, Janata Times seven Kannada.